ಭಕ್ತಿ ಮತ್ತು ಶ್ರದ್ಧೆಯಿಂದ ದೈವಾರಾಧನೆ ಮಾಡಿದರೆ ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿ ಜೊತೆಗೆ ಗ್ರಾಮ ಸುಭಿಕ್ಷವಾಗಿರಲು ಸಾಧ್ಯ ಎಂದು ಸದ್ಗುರು ಶ್ರೀ ಬಾಲಯೋಗಿ ಸಾಯಿ ಮಂಜುನಾಥ ಮಹಾರಾಜ್ ಸ್ವಾಮೀಜಿ ತಿಳಿಸಿದರು. hoskote ತಾಲೂಕಿನ ಲಾಲ್ ಬಾಗ್ ದಾಸರಹಳ್ಳಿಯಲ್ಲಿ ಶ್ರೀ ಸೀತಾರಾಮಾಂಜನೇಯ, ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ ಧರ್ಮರಾಯಸ್ವಾಮಿ ಸಮೇತ ಶ್ರೀ ದ್ರೌಪದಾಂಬ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಗ್ರಾಮದಲ್ಲಿ ಇನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವ ದೇವಾಲಯವನ್ನು ಗ್ರಾಮಸ್ಥರು ಗ್ರಾಮದ ಒಳಿತಿನ ದೃಷ್ಟಿಯಿಂದ ದಾನಿಗಳ ನೆರವಿನಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ ಎಂದರು. ಶ್ರೀ ಜಗದ್ಗುರು ಪ್ರಣವಾನಂದ ಪುರಿ ಸ್ವಾಮೀಜಿ ಮಾತನಾಡಿ, ಈ ದೇವಾಲಯ ಪಂಚಗರ್ಭಗುಡಿಯನ್ನು ಹೊಂದಿದ್ದು ಬಹಳ ವಿಶೇಷವಾದ ದೇವಾಲಯ ಆಗಿದೆ ಎಂದರು. ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಎಂಟಿಬಿ ನಾಗರಾಜ್, ಸಂಸದ ಬಿಎನ್ ಬಚ್ಚೇಗೌಡ, ವರ್ತೂರ್ ಸಂತೋಷ್ ಸೇರಿದಂತೆ ಅನೇಕ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಮಾರುತಿ ಕಿ ಶ್ರೀ ರಾಮ ಕಿ ಶ್ರೀ ಹನುಮಂತ ಕಿ ವೆಂಕಟೇಶ್ವರ ಸ್ವಾಮಿ ಕಿ krishna ಕಿ ದ್ರೌಪದಮ್ಮ ಕಿ ಸೀತಾ ಮಾತಾ ಕಿ ದ್ರೌಪದಮ್ಮ ಮಾತಾ ಕಿ ಪದ್ಮಾವತಿ ಮಾತಾ ಕಿ ಈಶ್ವರನ್ ಕಿ ಪಾರ್ವತ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀಂ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಇವತ್ತಿನ ಈ ಒಂದು ದಾಸರಹಳ್ಳಿ ಗ್ರಾಮದಲ್ಲಿ ಐತಿಹಾಸಿಕವಾಗಿರುವಂತಹ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನ ಮೂಲ ವಿಗ್ರಹ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮೂಲ ವಿಗ್ರಹ ಈ ಒಂದು ಸ್ಥಾನದಲ್ಲಿ ಇವತ್ತು ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ಒಂದು ಪ್ರತಿಷ್ಠಾಪನಾ ಮಹೋತ್ಸವ. ಪ್ರತಿಯೊಂದು ದೇವಸ್ಥಾನ ಈ ದಾಸರಹಳ್ಳಿಗೆ ಬರ್ತಾನೆ ನೋಡ್ತಿದ್ದೆ ಎಲ್ಲಾ ಕಡೆನೂ ದೇವಾಲಯಗಳ ಒಂದು ತವರೂರು ಅಂತಲೇ ಹೇಳ್ಬೋದು. hoskote ಪ್ರಾಂತ್ಯದಲ್ಲಿ ಹಲವಾರು ಐತ ಅತಿ ಐತಿಹಾಸಿಕವಾಗಿರುವಂಥ ದೇವಸ್ಥಾನಗಳಿರುವಂಥ ಒಂದು ಸ್ಥಾನ ಇದು. ದೇವನಗರಿ ಅಂತ ಹೇಳಿ ಹೇಗೆ ನಮ್ಮ ದೇವನಹಳ್ಳಿನ ಹೇಳ್ತಾರೋ ಹಾಗೆ hoskote ಪ್ರಾಂತ್ಯದಲ್ಲಿ ಹಲವಾರು ದೇವಸ್ಥಾನಗಳ ಒಂದು ತಾಣ. ಹೀಗಿರುವ ಹೀಗಿರುವಾಗ ಈ ದಾಸರಹಳ್ಳಿ ವಿಶೇಷವಾಗಿ ಪಂಚಗರ್ಭಗುಡಿ ಅಂದ್ರೆ ಗಳಿಗೆ ಅಧಿಕವಾಗಿರುವಂಥದ್ದು ಐದು ಅನ್ನೋದು ಕಾರ್ಯಸಿದ್ಧಿ ಮಾಡುವಂಥ ಒಂದು ಸಂಖ್ಯೆ, ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ಹೀಗೆ ಇಲ್ಲಿ ವಿಶೇಷವಾಗಿ ಪಂಚಗರ್ಭಗುಡಿಗಳ ಒಂದು ಸ್ಥಾನ ಆಗಿರೋದ್ರಿಂದ ಜೀರ್ಣೋದ್ಧಾರ ಆಗಿರೋದ್ರಿಂದ ಯಾವುದೇ ಒಂದು ಕೆಲಸಗಳ ಯಶಸ್ಸು ಇಲ್ಲಿ ಸಿಗುವಂತ ಒಂದು ಸ್ಥಾನ ಆಗ್ತದೆ. ಇದು ಒಂದು ಈ ವೇದಗಳಲ್ಲಿ ಆಗಮಗಳಲ್ಲಿ ಹೇಳೋ ಪ್ರಕಾರ ಐದು ಅನ್ನೋ ಸಂಖ್ಯೆ ಯಾವತ್ತು ಕಾರ್ಯವನ್ನ ಸಿದ್ಧಿ ಮಾಡುವಂತ ಒಂದು ಸಂಖ್ಯೆ ಆಗಿದೆ. ಆದ್ರಿಂದಲೇ ಪಂಚಪಾಂಡವರ ಒಂದು ಆದ್ಯತೆ ಇರೋದ್ರಿಂದ ಇಲ್ಲಿ ಶ್ರೀಕೃಷ್ಣ ಇರುವಂತ ಒಂದು ಸ್ಥಾನದಲ್ಲಿ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ಪ್ರತಿಷ್ಠಾಪನೆ ಆಗಿರುವಂತದ್ದು ತುಂಬಾ.
ವಿಶೇಷವಾಗಿರುವಂತಹ ಒಂದು ದೇವಸ್ಥಾನ ಆಗಿರೋದ್ರಿಂದ ಈ ಗ್ರಾಮ ಯಾವತ್ತು ಸುಭಿಕ್ಷೆಯಿಂದ ಇರಬೇಕು ಅಂತ ಹೇಳಿ ಎಲ್ಲರೂ ದೇವ ದೇವರುಗಳನ್ನು ಮೊರೆ ಹೋಗುವಂತ ಒಂದು ಸಂದರ್ಭ ಇದು. ಒಂದು ಸುಸಂದರ್ಭ. ಇಡೀ ಜಗತ್ತಿಗೆ ಬರಗಾಲ ಬಂದಿರುವಂತ ಒಂದು ಸಂದರ್ಭ. ಎಲ್ಲರೂ ಮಳೆಗೋಸ್ಕರ ಪ್ರಾರ್ಥನೆ ಮಾಡಬೇಕು ಅಂತ ಈ ಸಂದರ್ಭ ಎಲ್ಲಾ ಕಡೆ ನಾವು ಸಂದೇಶ ಕೊಡ್ತಾ ಇರೋದ್ರಿಂದ ಇಡೀ ಜಗತ್ತು ಸುಭಿಕ್ಷತೆಯಿಂದ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಆಶಿಸ್ತಾ ಆಶೀರ್ವದಿಸ್ತಾ ಈ ಸಂದ ಈ ಒಂದು ಪ್ರಸಂಗನ ವಿರಮಿಸ್ತೀನಿ. ಶುಭಂ ಬ್ರೂಯಾತ್. ಯಾವುದೇ ಒಂದು ದೇವಸ್ಥಾನಗಳ ಒಂದು ಶಕ್ತಿ ಜೀರ್ಣೋದ್ಧಾರ ಆದಾಗ ಆ ಕೇಂದ್ರ ಬಿಂದು ಗೋಪುರದ ಮುಖೇನ ವಿಗ್ರಹಗಳಿಗೆ ಅದು ಪಸರಿಸಿದಾಗ ಯಾವ ರೀತಿಯಲ್ಲಿ ಶಕ್ತಿ ಪಸರಿಸುತ್ತೆ ಅಂದ್ರೆ ಇಡೀ ಗ್ರಾಮವನ್ನು ರಕ್ಷಣೆ ಮಾಡೋದು ಶ್ರೀರಕ್ಷೆ. ಗ್ರಾಮಗಳಿಗೆ ದೇವಸ್ಥಾನ ಯಾವ ರೀತಿ ಶೃಂಗಾರನೋ ಹಾಗೆ ಭಕ್ತರಿಗೆ ಈ ದೇವರುಗಳು ಸದಾಕಾಲ ಶ್ರೀರಕ್ಷೆ ಇರಬೇಕು ಅಂದ್ರೆ ಪ್ರತಿನಿತ್ಯ ಈ ದೇವಸ್ಥಾನಕ್ಕೆ ಬರೋದ್ರಿಂದ ಈ ಒಂದು ಕ್ಷೇತ್ರ ಬಹಳ ವಿಶೇಷವಾದ ಒಂದು ಕ್ಷೇತ್ರ. ಯಾಕೆಂದ್ರೆ ಪಂಚ ಗರ್ಭಗುಡಿಗಳ ಒಂದು ಕ್ಷೇತ್ರ ಅಂತ ಹೇಳ್ತಾರೆ. ಎಲ್ಲೂ ಒಂದೇ ಗರ್ಭಗುಡಿ ಇರುತ್ತೆ ಒಂದು ದೇವಸ್ಥಾನಕ್ಕೆ, ರಾಜಗೋಪುರ ಒಂದೇ ಇದ್ದಾಗ ವಿಮಾನ ಗೋಪುರ ಒಂದೇ ಅಲ್ಲ, ಇಲ್ಲಿ ಎಲ್ಲವೂ ಐದೈದು ಇರೋದ್ರಿಂದ ಪಂಚಮಂ ಕಾರ್ಯಸಿದ್ಧಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ಇದು ಬಹಳ ವಿಶೇಷದಿಂದ ಕೂಡಿರುವಂತ ಒಂದು ದೇವಸ್ಥಾನ. ಇಲ್ಲಿ ಯಾರೇ ಬಂದರೂ ಅವರ ಕಾರ್ಯಗಳ ಯಶಸ್ಸು ಸಿದ್ಧಿ ತಕ್ಷಣದಲ್ಲಿ ಆಗುವಂತ ಒಂದು ಕ್ಷೇತ್ರ. ಆದ್ರಿಂದ ಈ ಒಂದು ದಾಸರಳ್ಳಿ ಪ್ರಾಂತ ಸುಭಿಕ್ಷತೆಯಿಂದ ಇರೋದು ಎಲ್ಲ ಬರ್ತಾನೆ ದಾರಿಲಿ ನಾವು ನೋಡಿರುವಂತದ್ದು ದೇವತೆಗಳೊಂದು ಆವಾಸ ಸ್ಥಾನ. ಈ ಒಂದು ಕಲಿಯುಗದಲ್ಲಿ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ದೇವತೆಗಳ ಮೊರೆ ಹೋದಾಗ ಅವರ ಕಾರ್ಯಗಳು ಯಶಸ್ಸು ಸಿಗೋದು ನಿಶ್ಚಿತ ಅನ್ನೋದು ನಮ್ಮ ವೇದ ಪುರಾಣಗಳಲ್ಲಿ ಹೇರುವಂತ ಉಲ್ಲೇಖನ ಇದೆ. ಅದು ಇವತ್ತು ಎಲ್ಲಾ ಗ್ರಾಮ ಗ್ರಾಮಗಳಲ್ಲೂ ರಾಮನ ನೋಡ್ಬೋದು ಅಂತ ಹೇಳೋ ಒಂದು ಐತಿಹ್ಯ ಇದೆ. ಯಾಕೆಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆದಾಗೆ ಪ್ರತಿಯೊಂದು ಗ್ರಾಮದಲ್ಲೂ ರಾಮನಿಗೂ ಆದ್ಯತೆ ಇದೆ, ಹನುಮಂತನಿಗೂ ಆದ್ಯತೆ ಇದೆ. ಇಲ್ಲಿ ಉತ್ತರ ಭಾರತ ದೇಶದಲ್ಲಿ ನೀವು ನೋಡ್ಬೇಕು ಅಂದಾಗ ಕಾಳಿಗೆ ಆದ್ಯತೆ ಇದೆ, ಅಂದ್ರೆ ಶಕ್ತಿಯ ಆರಾಧನೆ. ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಮಾರುತಿ ಅಂದ್ರೆ ಆಂಜನೇಯ ಸ್ವಾಮಿಗೆ ಆದ್ಯತೆ ಇದೆ. ಎಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಆಂಜನೇಯ ಪ್ರತಿಷ್ಠೆ ಇರುತ್ತೆ. ಅದಕ್ಕೆ ಆಂಜನೇಯ ಬಂದು ಭಕ್ತಿ, ರಾಮ ಬಂದು ಶಕ್ತಿ. ಭಕ್ತಿಯ ಒಂದು ಭಕ್ತಿಯ ಮಾರ್ಗದಲ್ಲಿ ಹೋದವನಿಗೆ ಶಕ್ತಿ ತಾನಾಗೆ ಪ್ರಾಪ್ತಿ ಆಗುತ್ತೆ. ನಮ್ಮ ಉತ್ತರ ಭಾರತದಕ್ಕಿಂತ ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ನೀವು ನೋಡ್ಬೋದು. ಹಾಗೆ ಇಲ್ಲಿ ವಿಶೇಷವಾಗಿರುವಂತದ್ದು ಈ ಒಂದು ದಾಸರಳ್ಳಿ ಗ್ರಾಮದಲ್ಲಿ ಪ್ರತಿಷ್ಠೆ ಆಗಿದೆ. ಎಲ್ಲಾ ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಇದು ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಈ ಒಂದು ದೇವಸ್ಥಾನಗಳ ಒಂದು ಮಂಡಳಿ ಆಡಳಿತ ಮಂಡಳಿ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಶಕ್ತಿಯುತವಾಗಿರುವಂತ ಒಂದು ಆವಾಸ ಸ್ಥಾನ ಈ ಒಂದು ದೇವಸ್ಥಾನ.
ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆರಾಧ್ಯ ದೇವತೆಯಾದಂಥ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದಗಳಲ್ಲಿ ಪೂಜಿಸಿ ಲಾಲ್ಬಾಗ್ ದಾಸರಹಳ್ಳಿಯಲ್ಲಿ ಇವತ್ತು ಸುಂದರವಾದ ಶ್ರೀ ವೆಂಕಟೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ದ್ರೌಪದ ತಾಯಿಯ ನೂತನ ದೇವಸ್ಥಾನ ಕುಂಭಾಭಿಷೇಕ ಹಾಗೂ ನೂತನ ವಿಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದಾಸರಹಳ್ಳಿಯ ಗ್ರಾಮಸ್ಥರು, ಸದ್ಭಕ್ತಾದಿಗಳು ಮತ್ತು ಕುಲಬಾಂಧವರು ಎಲ್ಲರೂ ಸೇರಿ ಈ ದೇವಸ್ಥಾನದ ಪದಾಧಿಕಾರಿಗಳು ತುಂಬಾ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಾರೆ. ಅವ್ರಿಗೆಲ್ಲರಿಗೂ ಆ ಜಗನ್ಮಾತೆ ಎಲ್ಲ ವಿಧವಾದ ಮಂಗಳವನ್ನ ಉಂಟು ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಕಾಲ ಕಾಲಕ್ಕೆ ಮಳೆ ಬೆಳೆ, ಕಾಲ ಕಾಲಕ್ಕೆ ಮಳೆ ಬೆಳೆ ಬರಬೇಕಾದ್ರೆ ಭಗವಂತನ ಅನುಗ್ರಹ ಇರ್ಬೇಕಂತ. ಅದಕ್ಕೆ ಒಂದು ಸಾಕ್ಷಿ ಯಾವುದಪ್ಪ ಅಂತಂದ್ರೆ, ಕಳೆದ ಎರಡು ತಿಂಗಳಿಂದ ಎಲ್ಲರ ಬೇಡಿಕೆ ಒಂದಿತ್ತು, ಮಳೆ ಬರಬೇಕು, ಮಳೆ ಬರಬೇಕು, ಮಳೆ ಬರಬೇಕು. ಆದರೆ ದಾಸರಹಳ್ಳಿಯ ಭಕ್ತಾದಿಗಳ ಭಕ್ತಿಗೆ ಭಗವಂತ ಮೆಚ್ಚಿ ದೇವಸ್ಥಾನದಿಂದ ಒಂದು ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ಬರುವಂತ ಭಕ್ತಾದಿಗಳಿಗೆ ಎಲ್ಲ ವಿಧವಾದ ಮಂಗಳವನ್ನ ಉಂಟು ಮಾಡಲಿ ಅಂತ ಭಗವಂತ ನಿನ್ನೆನೆ ಒಳ್ಳೆಯ ಸಂದೇಶವನ್ನ, ಮಳೆಯನ್ನ ಕೊಟ್ಟಿದ್ದಾನೆ. ಸೊ ಈ ಒಂದು ವರ್ಷದಲ್ಲಿ hoskote ತಾಲೂಕಲ್ಲಿ ಮೊದಲ ಮೊದಲ ಮಳೆ ಆಗಿರೋದು ಆ ದೇವಿಯ ಒಂದು ಪ್ರೇರಣೆ ಆಗಿದೆ. ಅಂತಹ ಒಂದು ಭಕ್ತಿಗೆ ಎಲ್ಲರೂ ಕೃತಾರ್ಥರಾಗಬೇಕು. ಭಗವಂತನ ಸಾನ್ನಿಧ್ಯವನ್ನ ಪಡೆದುಕೋಬೇಕಾದ್ರೆ ಇಂಥ ದೇವಸ್ಥಾನಗಳಿಗೆ ನಾವು ಬರಬೇಕು. ಇಂಥ ದೇವಸ್ಥಾನಗಳು ಹಲವಾರು ಕಡೆ ಉತ್ತರೋತ್ತರವಾಗಿ ಬೆಳೆದು ಭಕ್ತಾದಿಗಳಿಗೆ ನೆಮ್ಮದಿ ಕೊಡೋದೇ ಭಗವಂತನ ಒಂದು ಸಾನ್ನಿಧ್ಯ. ಉದಾಹರಣೆಗೆ ಎಲ್ಲರೂ ಕೇಳ್ಬೋದು, ಏನಂತ, ಸ್ವಾಮಿ ಮನೆಯಲ್ಲೇ ದೇವ ದೇವಾಲಯ ಇದೆ, ಸೊ ನಾವು ಅಲ್ಲೇ ಪೂಜೆ ಮಾಡ್ಬೋದಲ್ಲ ಅಂತ. ಮನೆಯಲ್ಲಿ ನಾವು ಪೂಜೆ ಮಾಡೋದು ನನ್ನ ಕುಟುಂಬ ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಲಿ ಅಂತ. ಆದರೆ ದೇವಸ್ಥಾನದಲ್ಲಿ ಪೂಜೆ ಆಗಿ ಪೂಜೆ ಮಾಡೋದು ಲೋಕ ಸಮಸ್ತ ಸುಖ ಸುಖಿನೋ ಭವಂತು ಅಂತ ಹೇಳ್ತಾರೆ. ದೇವಸ್ಥಾನ ಸಂಕಲ್ಪ ಮಾಡೋದು ಬರೀ ಒಂದು ಕುಟುಂಬಕ್ಕೆ, ಒಂದು ಪರಿವಾರಕ್ಕಲ್ಲ, ಇಡೀ ಭಾರತ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಆ ದೇವಸ್ಥಾನದಲ್ಲಿ ಸಂಕಲ್ಪ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಸೊ ಅಂತ ಒಂದು ನಿಟ್ಟಿನಲ್ಲಿ ನೂತನವಾಗಿ ಇಲ್ಲಿ ಒಂದು ದೇವಸ್ಥಾನ ನಿರ್ಮಾಣವಾಗಿದೆ. ಆ ದೇವಸ್ಥಾನದಲ್ಲಿ ಯಾರು ಇನ್ನು ಮುಂದೆಗೆ ಬಂದು ಭಗವಂತನಲ್ಲಿ ಎಲ್ಲ ವಿಧವಾದ ಸಂಕಲ್ಪಗಳನ್ನ ಮಾಡ್ಕೊಳ್ತಾರೋ ಆ ಸಂಕಲ್ಪಗಳನ್ನ ಎಲ್ಲ ರೀತಿಯಲ್ಲಿ ಭಗವಂತ ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಈ ಎರಡು ಮಾತುಗಳನ್ನ.
ಭಗವದ್ ಬಂಧುಗಳೇ, ಈ ದಿವಸ ಲಾಲ್ಬಾಗ್ ದಾಸರಹಳ್ಳಿ ಕಸಬಾ ಹೋಬಳಿ hoskote ತಾಲೂಕು ಈ ಗ್ರಾಮದಲ್ಲಿ ಮೂರು ದಿನಗಳಿಂದ ಸ್ವಾಮಿಗೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, krishna ಧರ್ಮರಾಜ ಸಹಿತ ದ್ರೌಪದಂಬ ಮಹಾಲಕ್ಷ್ಮಿ ದೇವಾಲಯದ ಒಂದು ಕುಂಭಾಭಿಷೇಕ, ಸ್ಥಿರಬಿಂಬ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮ ಮೂರು ದಿನಗಳಿಂದ ಸತತವಾಗಿ ನಡೀತಾ ಇದೆ. ಇವತ್ತು ಬೆಳಗ್ಗೆಯಿಂದ ಸ್ವಾಮಿಗೆ ಪ್ರಾಣ ಪ್ರತಿಷ್ಠಾಪನಾ, ಕುಂಭ ಕಳಶ ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ, ಈಗ ಸ್ವಾಮಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಸ್ವಾಮಿಗಳು ಆಗಮಿಸಿದ್ದಾರೆ. ಯಾಕೆಂದ್ರೆ ಯತಿಗಳು ಸ್ವಾಮಿಗಳು ಯಾವ ಗ್ರಾಮಕ್ಕೆ ಬಂದು ಅವ್ರು, ಯಾಕೆಂದ್ರೆ ತಪೋನಿಷ್ಠರು ಅವರು, ಯಾಕೆಂದ್ರೆ ಬಹಳಷ್ಟು ತಮ್ಮ ತ್ಯಾಗವನ್ನ ಮಾಡಿ ಕಲ್ಯಾಣ ಜಗತ್ ಕಲ್ಯಾಣಕ್ಕೋಸ್ಕರ ಅವರು, ಎಲ್ರಿಗೂ ಒಳಿತುಗೋಸ್ಕರ ಅವರು ಸ್ವಾಮಿಗಳು ಎಲ್ಲ ಎಲ್ಲರೂ ಒಳ್ಳೇದಾಗ್ಲಿ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು. ಅಂತ ಯತಿಗಳು ನಮ್ಮ ಗ್ರಾಮಕ್ಕೆ ಬಂದ್ರೆ ನಮ್ಮ ಗ್ರಾಮ ಪಾವನ ಅಂತ ಹೇಳುತ್ತೆ. ಹಾಗಾಗಿ ಅದರಲ್ಲೂ ನಮ್ಮ ವನ್ನಿಕುಲಸ್ಥರು ಮಹಾಗುರುಗಳವರು ಸಾಯಿ ಮಂಜುನಾಥ ಸ್ವಾಮೀಜಿಗಳು ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಈ ಕುಂಭಾಭಿಷೇಕದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿದ್ದಾರೆ. ಇವತ್ತು ನೇನು ಒಂದು ಒಂದು ಗಂಟೆಗಳಲ್ಲಿ ನಮ್ಮ ಸ್ವಾಮಿಯ ಒಂದು ಅಲಂಕಾರ, ಮಹಾಮಂಗಳಾರತಿ, ಕುಂಭಾಭಿಷೇಕದ ಒಂದು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳು ಈಗಾಗಲೇ ಮೂರು ದಿನಗಳಿಂದ ನಾವು ಮೂರು ದಿನಗಳಿಂದ ನಾವು ಪ್ರಚಾರವನ್ನ ಕೊಡ್ತಾನೆ ಇದ್ದೇವೆ. ಈಗಲೂ ಅಷ್ಟೇ ನಲವತ್ತೆಂಟು ದಿವಸಗಳ ಕಾಲ ಈ ಒಂದು ಮಂಡಲ ಪೂಜೆ ನಡೆಯುತ್ತೆ. ಇವತ್ತೆಲ್ಲ ಸಂಜೆವರೆಗೂ ಸ್ವಾಮಿಯ ಒಂದು ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಇರುತ್ತೆ. ದಯವಿಟ್ಟು ಎಲ್ಲ ಬಂಧುಗಳು, ಎಲ್ಲ ಭಕ್ತಾದಿಗಳು ಬಂದು ಈ ಸ್ವಾಮಿಯ ಒಂದು ಕೈಂಕರ್ಯದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ದರ್ಶನವನ್ನು ಮಾಡಿ ಕೃತಾರ್ಥರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ಬಂಧುಗಳೇ, ಬಹಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು. ಯಾಕೆಂದ್ರೆ ಈಗಾಗಲೇ ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂತ ಒಂದು ಸಂತಾನವನ್ನು ಕೊಡ್ತಕ್ಕಂಥ ಲಕ್ಷ್ಮೀ ಪದ್ಮಾವತಿ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಸೀತಾರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವವನ್ನ ಅರವತ್ತು ವರ್ಷಗಳ ಕಾಲ ನಡ್ಸ್ಕೊಂಡ್ ಬರ್ತಾ ಇದ್ದೇವೆ. ಯಾಕೆಂದ್ರೆ ಇದು ದೇವಸ್ಥಾನ ಶಿಥಿಲವಾಗಿ ಒಂಬತ್ತು ವರ್ಷಗಳಿಂದ ನಾವು ಬ್ರಹ್ಮರಥೋತ್ಸವ ಮಾಡ್ತಾ ಇಲ್ಲ. ಈಗ ಮುಂದಿನ ವರ್ಷಗಳಲ್ಲಿ ಅಂದ್ರೆ ಯುಗಾದಿ ಕಾಲದಲ್ಲಿ ನಾವು ಬ್ರಹ್ಮರಥೋತ್ಸವ ಮಾಡ್ತಕ್ಕಂಥ ಒಂಬತ್ತು ದಿವಸಗಳ ಸಂಕಲ್ಪ, ಧ್ವಜಾರೋಹಣದಿಂದ ಹಿಡಿದು ಒಂಬತ್ತು ದಿವಸಗಳ ಕಾಲ ಪ್ರತಿದಿನ ಬಲಿಹರಣ ಆಗುತ್ತೆ, ಉತ್ಸವಗಳಾದಿಗಳು ನಡೆಯುತ್ತೆ. ಅಮಾವಾಸ್ಯೆ ದಿನದಂದು ರಥೋತ್ಸವ ಆಗುತ್ತೆ. ಯುಗಾದಿ ಹಬ್ಬದಂದು ವಿಜೃಂಭಣೆಯಿಂದ ಕರಗ ಶಕ್ತ್ಯೋತ್ಸವ, ದ್ರೌಪದಾಂಬ ದೇವಿಯ ಕರಗವನ್ನ ಮಾಡ್ತಕ್ಕಂಥ ಪ್ರತೀತಿ ಇಲ್ಲಿ ಅವತ್ತೇ ಪಲ್ಲಕ್ಕಿಗಳೆಲ್ಲ ಆಗಂತ ಪ್ರತೀತಿ. ಹಾಗಾಗಿ ಬಹಳ ಶಕ್ತಿ ಇರ್ತಕ್ಕಂಥ ಒಂದು ದೇವಾಲಯ. ಗ್ರಾಮಸ್ಥರೆಲ್ಲರೂ ಇವತ್ತು ಬಹಳ ಶ್ರಮ ಪಟ್ಟು, ಯಾಕೆಂದ್ರೆ ಶ್ರಮಜೀವಿಗಳಿಲ್ಲಿ ಎಲ್ಲ ಬಡತನದಲ್ಲಿರ್ತಕ್ಕಂಥವ್ರು. ನಾವಿವತ್ತು ಭವ್ಯವಾಗಿ ಮೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ದೇವಾಲಯ ನಿರ್ಮಾಣ ಮಾಡಿದ್ದೇವೆ. ಇದೆಲ್ಲ ಶ್ರಮ ಯಾರು ಅಂದ್ರೆ ಎಲ್ಲಾ ಗ್ರಾಮಸ್ಥರು ಸೇರ್ಕೊಂಡು ನಮ್ಮ ಭಗವಂತ ಈ ರೀತಿಯಾಗಿ ನೆಲೆಗೊಳ್ಬೇಕು ಅಂತಕ್ಕಂಥ ಒಂದು ಅಭಿಷ್ಟೆಯಿಂದ ಇವತ್ತು ಈ ದೇವಸ್ಥಾನ ಭವ್ಯವಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದು. ಇದರ ಶ್ರಮ ಗ್ರಾಮಸ್ಥರು ಒಂಬತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಅನೇಕ ಕಷ್ಟಗಳಿಂದ ಈ ಅನೇಕ ದಾನಿಗಳಿಂದ ಇವತ್ತು ಈ ದೇವಸ್ಥಾನ ನಿರ್ಮಾಣ ಮಾಡಿ ಇವತ್ತು ಭವ್ಯವಾಗಿ ಇವತ್ತು ಈ ಒಂದು ಉದ್ಘಾಟನೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಕೊಟ್ಟಿರ್ತಕ್ಕ ದಾನಿಗಳು, ಯಾಕೆಂದ್ರೆ ದಾನಂ ದಹತಿ ಪಾಪಂ ಅನ್ನುತ್ತೆ. ಯಾರು ನಾವು ಒಳ್ಳೆ ಕೆಲಸಗಳಿಗೆ ದಾನವನ್ನ ಕೊಡ್ತೇವೆ, ಭಗವಂತ ನಮಗೆ ನಮ್ಗೆ ಮಾಡ್ತಕ್ಕಂಥ ಪಾಪಗಳು ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಈ ದೇವಸ್ಥಾನಕ್ಕೆ ದಾನ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ, ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತ ಒಳ್ಳೆ ಅನುಗ್ರಹ ನೀಡಲಿ, ಅವರಿಗೆ ಧನ ಕನಕ ವಸ್ತು ವಾಹನಾದಿಗಳನ್ನು ನೀಡಿ ಅವರ ಕುಟುಂಬಕ್ಕೆ ಒಳ್ಳೆಯದನ್ನ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಯಾಕೆಂದ್ರೆ ಇಡೀ ಲೋಕ ಕಲ್ಯಾಣ ಭಗವಂತನ ನಾವು ಒಂದು ಆಲಯ ನಿರ್ಮಾಣ ಮಾಡೋದಂದ್ರೆ ನಮ್ಮ ಗ್ರಾಮಕ್ಕೊಂದೇ ಅಲ್ಲ, ಇಡೀ ಲೋಕವನ್ನ ಉದ್ಧಾರ ಮಾಡೋದಕ್ಕೆ ಭಗವಂತ ಇರ್ತಕ್ಕಂಥದ್ದು. ಎಲ್ಲೇ ಆಗಲಿ ದೇವಾಲಯಗಳು ಲೋಕವನ್ನ ಉದ್ಧಾರ ಮಾಡ್ತಕ್ಕಂಥದಕ್ಕೆ. ಹಾಗಾಗಿ ಇವತ್ತು ನಮ್ಮ ಸ್ವಾಮೀಜಿಗಳು ಆಗಮಿಸಿದ ವನ್ನಿ ಕುಲದ ನಮ್ಮ ಕ್ಷತ್ರಿಯರ ಕುಲ ಬಾಂಧವರ ಸ್ವಾಮೀಜಿಗಳು ಮಂಜುನಾಥ್ ಸ್ವಾಮಿ ಸಾಯಿಗಳು ಆಗಮಿಸಿದ್ದಾರೆ. ತಾವೆಲ್ಲರೂ ಅವರ ದರ್ಶನವನ್ನು ಪಡಿಬೇಕು. ಯಾಕೆಂದ್ರೆ ಸ್ವಾಮೀಜಿಗಳು ದರ್ಶನ ಪಡೆದ್ರೆ ನಮ್ಮ ಪಾಪ ಹೋಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಅವರ ದರ್ಶನವನ್ನು ಪಡೆದು ಸ್ವಾಮೀಜಿಗಳು ಈಗ ಮಹಾಮಂಗಳಾರತಿಗೆ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಆ ಸ್ವಾಮೀಜಿಗಳು ಇದ್ದು ಈ ಒಂದು ಮಹಾಮಂಗಳಾರತಿ ನಾನು ಮನವಿ ಮಾಡ್ಕೊಳ್ತೇನೆ.
ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನವಿದ್ದು, ಅದು ಹಳೆಯ ಕಾಲದ ಶಿ ಇಂದ ಶಿಥಿಲವಾಗಿದ್ದರಿಂದ ನಮ್ಮ ದಾಸರಳ್ಳಿ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಆ ದೇವಸ್ಥಾನವನ್ನು ಡೆಮಾಲಿಷನ್ ಮಾಡಿ ಮತ್ತೆ ನಾವು ಸೀತಾರಾಮಾಂಜನೇಯ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ, ಧರ್ಮರಾಯ, ಆಂಜನೇಯ ಪರಿವಾರ ಸಮೇತರವಾಗಿ ದ್ರೌಪದಮ್ಮ ಪರಿವಾರವಾಗಿ ನಿರ್ಮಾಣ ಮಾಡಿದ್ದೇವೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಸ್ಥಾನಕ್ಕೆ ಹಣ ಕೊಟ್ಟಂಥ ಭಕ್ತಾದಿಗಳು ಒಂದು ರೂಪಾಯಿಯಿಂದ ಲಕ್ಷ ರೂಪಾಯಿವರೆಗೂ ಕೊಟ್ಟಿರೋವರೆಗೂ ನಮ್ಮ ಊರಿನ ಗ್ರಾಮಸ್ಥರಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಕನಸು ತುಂಬ ಖುಷಿ ಆಯಿತು.
ಇನ್ನೊಂದ್ಸಲ
ಇಂದ ದೇವಸ್ಥಾನ ಊರೆಲ್ಲ ಸೇರಿ ಆ, ಮಾಡಿದ್ದೀವಿ. ಆ ನನಸು ಆಗಿದೆ. ಎಲ್ಲ ಎಲ್ಲ ಈ ಗುರು ಹಿರಿಯರು ಎಲ್ಲ ಆಶೀರ್ವಾದ ಕೊಡಕ್ಕೆ ಬಂದಿದ್ರು. ಆ, ಪೂಜೆ ಹಾಗೆ ಟೈಮ್ಗೆ ಮಳೆ ಬಂತು, ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಎಲ್ಲ ಊರಿನ ಆ, ದೊಡ್ಡವರು ಚಿಕ್ಕವರು ಎಲ್ಲರೂ ಸಹಕಾರ ಸಹಕಾರ ಕೊಟ್ಟು ಎಲ್ಲ ಚೆನ್ನಾಗಿ ನಡೀತು. ಮೊನ್ನೆ ಪ್ರತಿಯೊಂದೂ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತು.
ದೇವ್ರ ಎಲ್ರಿಗೂ.
ಒಳ್ಳೇದು ಮಾಡಲಿ. ಹಣ ಸಹಾಯ ಹಣ ಆ, ಎಲ್ಲ ಸಹಾಯ ಮಾಡಿದವ್ರಿಗೆ ಎಲ್ರಿಗೂ ಕೃತಜ್ಞತೆ ಹೇಳಿ ಧನ್ಯವಾದ.